ವರ್ಗಾವಣೆ ಆಗಿದೆ ಕೊಟ್ಟಿದ್ದಾರೆ ನೋಟಿಸ್ ಗೆ ಉತ್ತರ ಕೊಡ್ತಾರೆ ಏನು ಯಂಗ್ ಇಂಡಿಯಾಗೆ ಅವರು ದೇಣಿಗೆ ಕೊಟ್ಟಿದ್ದಾರೆ ಅಂತ ಹೇಳಿ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ ಅಂತ ನಾ ಮಾಧ್ಯಮದಲ್ಲಿ ನೋಡ್ದೆ ನಾನು ಅದಕ್ಕೆ ಉತ್ತರವನ್ನ ಅವರೇ ಕೊಡ್ಬೇಕಲ್ವಾ ಕೊಡ್ತಾರೆ ಇತ್ತೀಚೆಗೆ ಸಚಿಶ್ ಆರ್ ಕೆ ಮೇಲೆ ಬಹಳ ಲೋಹ ಆಗ್ಬಿಟ್ಟಿದೆ ಎಲ್ಲರಿಗೂ ನೀವು ಭೇಟಿ ಮಾಡ್ತೀರಾ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಅವರು ಭೇಟಿ ಮಾಡ್ತಾರೆ ನೋಡಿ ಕೆಲವು ಸಂದರ್ಭದಲ್ಲಿ ನಮ್ಮ ಕ್ಷೇತ್ರಕ್ಕೆ ಅಥವಾ ನಮ್ಮ ಜಿಲ್ಲೆಗೆ ಕೆಲಸಗಳಾಗಬೇಕು ಅವರು ಪಿ ಡಬ್ಲ್ಯೂ ಡಿ ಇದ್ದಾರೆ ಭಾಳ ಮುಖ್ಯವಾದಂಥ ಖಾತೆ ಅದಕ್ಕೆ ಹೋಗಿರ್ತೇವೆ ಕೆಲವು ಸಂದರ್ಭದಲ್ಲಿ ರಾಜಕೀಯ ಮಾತಾಡೋಕ್ಕೆ ಹೋಗಿರ್ತೇವೆ ಅದರಲ್ಲೇನು ರೀ ಮುಚ್ಚುಮರ ಏನಿದೆ ನಾವು ಹೈಡ್ ಮಾಡಬೇಕಾ ನಾವು ನಾಲ್ಕೈದು ಜನ ಸೇರಿ ಎರಡು ಎರಡು ಮೂರು ಸಾರಿ ಸೇರಿದ್ದು ಊಟ ಮಾಡಿದೋ ತಿಂಡಿ ತಿಂದು ರಾಜಕೀಯ ಮಾತಾಡ್ದು ಏನದರಲ್ಲಿ ತಪ್ಪು ಇದೆಯಾ ಮಾಡಬಾರ್ದು ಅಂತ ಏನಾರು ಕಾನೂನು ಇದೆಯಾ ನಾವು ವಾಟ್ ಈಸ್ ಇಟ್ ವಾಟ್ ಈಸ್ ಇಟ್ ಏನೋ ಇಂಟ್ರೆಸ್ಟ್ ಯೂ ಪಿ ಮೀಡಿಯಾ ಪೀಪಲ್ ಏನಿದೆ ಏನಿದೆ ಮಾಡೋದೇ ರಾಜಕಾರಣ ನಾವೆಲ್ಲ ರಾಜಕಾರಣಿಗಳಲ್ವಾ ಮಾಜಿ ಮಾಡೋದೇ ರಾಜಕಾರಣ ಸರ್ಕಾರದಲ್ಲಿ ಹೌದು ಯಾವ ರೀತಿ ಇರುತ್ತೆ ನಮ್ಮ ಪಕ್ಷದ ಸಿದ್ಧಾಂತಗಳೇನು ನಾವೇನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವ ಸರಿಯಾಗಿ ಅಥವಾ ಮಾಡ್ತಾ ಇಲ್ವಾ ಈಗ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆಯೂ ಮಾತಾಡಿರ್ತೀವಿ

ಸಿ ನಾನು ಹೆಂಗೆ ಉತ್ತರ ಕೊಡೋಕ್ಕಾಗತ್ತೆ ಅದಕ್ಕೆ ಅವು ಕೆ ನೀವು ಎಕ್ಸ್ಪೆಕ್ಟ್ ಮೀ ಟು ಆನ್ಸರ್ ಅದು ಅದು ನಾವು ನಾವೆಲ್ಲ ಲೋಕಾಯುಕ್ತಕ್ಕೆ ನಮ್ಮದು ಫೈ ರಿಟರ್ನ್ಸ್ ಫೈಲ್ ಮಾಡ್ತೀವಿ ಇನ್ಕಮ್ ಟ್ಯಾಕ್ಸಿಗೆ ನಾವು ರಿಟರ್ನ್ಸ್ ಫೈಲ್ ಮಾಡ್ತೀವಿ ಅದೇ ರೀತಿ ಅವರು ಮಾಡಿರ್ತಾರೆ ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರಲ್ಲ ಶಿವಕುಮಾರ್ ಅವರು ಬಳಿಕ ಕಾಂಗ್ರೆಸ್ನಲ್ಲಿರುವಂತಹ ಗೊಂದಲಗಳಿಗೆ ಫುಲ್ ಸ್ಟಾಪ್ ಬೀಳುತ್ತ ಈಗ್ಲೇ ಬಿದ್ದಿದೆಯಲ್ರಿ ಅಲ್ಲಿ ತನಕ ನೀವ್ ಜೀವಂತವಾಗಿ ಇಟ್ಟಿರ್ತೀರಾ ಯಾಕಂದ್ರೆ ನಿಮ್ಗೆ ತೋರಿಸ್ಬೇಕಲ್ಲ ಎಲ್ಲ ಜನಗಳಿಗೆ ಎಲ್ಲಿಲ್ಲ ಸದನಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿ ಏನು ವಿರೋಧ ಪಕ್ಷದವರು ಯಾವ ರೀತಿ ಪ್ರಶ್ನೆಗಳನ್ನು ಮತ್ತು ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಕಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ ಅದರ ಬಗ್ಗೆ ಯಾವ ರೀತಿ ನಮ್ಮ ಶಾಸಕರು ರಿಯಾಕ್ಟ್ ಮಾಡಬೇಕು ಮಂತ್ರಿಗಳು ರಿಯಾಕ್ಟ್ ಮಾಡಬೇಕು ಅದನ್ನು ಚರ್ಚೆ ಮಾಡ್ತೀವಿ ಏನು ಬೇರೆ ಬೇರೆ ವಿಚಾರಗಳು ರಾಜಕೀಯ ವಿಚಾರಗಳು ಬೇರೆಯವೆಲ್ಲ ನೀವು ಎಕ್ಸ್ಪೆಕ್ಟ್ ಮಾಡಲೂಬೇಡಿ ಅಲ್ಲಿ ಚರ್ಚೆನೂ ಆಗೋದಿಲ್ಲ